ಸ್ವಲ್ಪ ಹಿಂದೆ.
ಯಾರ್ಯಾರಿಗೆ ಆರ್ ಟಿ ಜಿ ಎಸ್ ಮುಖಾಂತರ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅವರು ಡ್ರಾಫ್ಟ್ ಡಿಮಾಂಡ್ ಡ್ರಾಫ್ಟ್ ಕೊಟ್ಟರೆ ಅದು ತಗೊಳ್ತೀವಿ. ಚೆಕ್ ತಗೊಂಡ್ರೆ ಅದಕ್ಕೆ ಲೆಕ್ಕ ಇರಲ್ಲ, ಯಾಕಂದ್ರೆ ಅದು ಮೂವತ್ತನೇ ತಾರೀಕು ಆಮೇಲೆ ಇದಕ್ಕೆ ಲೆಕ್ಕ ಇರುತ್ತೆ. ಡಿಮಾಂಡ್ ಡ್ರಾಫ್ಟ್ ಇದ್ರೆ ತಗೋತೀನಿ. ಇದರ ಆದಮೇಲೆ ಕೆಲವರು ಕೇಳ್ತಾ ಇದ್ದಾರೆ, ಇನ್ನೂ ಎಕ್ಸ್ಟೆಂಡ್ ಮಾಡ್ತಿರೋ ಇಲ್ವೋ. ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ನಾವು ಇದನ್ನು ಮಾಡಿದ್ದು ಮೂವತ್ತನೇ ಸೆಪ್ಟೆಂಬರ್ವರೆಗೂ, ಆರ್ಡಿನೆನ್ಸ್ ಮಾಡಿ ಮೂವತ್ತನೇ ನವೆಂಬರ್ವರೆಗೂ ಎಕ್ಸ್ಟೆಂಡ್ ಆಗಿದೆ. ಹೀಗಾಗಿ ಈಗ ಇದಕ್ಕೆ ಎಕ್ಸ್ಟೆನ್ಷನ್ ಇಲ್ಲ.
ಸರ್, ಸೋಮವಾರದಿಂದ ಯಾವ ರೀತಿ ಇರುತ್ತೆ ಸರ್ ತೆರಿಗೆ ಕಟ್ಟದೇ ಇರೋರಿಗೆ?
ಅದು ವಾಪಸ್ ಇದು ಬರುತ್ತೆ. ನಮ್ಮದು ಇಂಟ್ರೆಸ್ಟ್ ವೇವರ್ ಏನಿತ್ತು ಅದು ವಾಪಸ್ ಇಂಟ್ರೆಸ್ಟ್ ಪೇಮೆಂಟ್ ಸ್ಟಾರ್ಟ್ ಆಗ್ತದೆ ಮತ್ತು ಪೆನಾಲ್ಟಿನೂ ಬರುತ್ತದೆ. ಹೀಗಾಗಿ ನಾವು ಲೆಕ್ಕ ಮಾಡಿ ಒಂದು ಹೇಳಿದೀವಲ್ಲ, ಇಪ್ಪತ್ತೈದು ಸಾವಿರ ಇದ್ದರೆ ಈಗ ಡಿವಿಷನ್ನಲ್ಲಿ ಅದಕ್ಕೆ ಅರವತ್ತ್ಮೂರು ಅರವತ್ತೈದು ಸಾವಿರವರೆಗೂ ಬರ್ಬೋದು.
ಸರ್, ಈಗ ಮೊದಲನೇ ಟಾರ್ಗೆಟ್ ಕಮರ್ಷಿಯಲ್ ಬಿಲ್ಡಿಂಗ್ ಅಂತೆ. ಟ್ಯಾಕ್ಸ್ ಕಟ್ಟದೇ ಇದ್ರೆ ಕೋರ್ಟ್ಗೆ ಹೋಗಿ ಅಪಾರ್ಟ್ಮೆಂಟ್ ತೆಗೆದು ಹರಾಜು ಮಾಡ್ತೀರಂತೆ.
ಯಾಕೆಂದರೆ ಅದು ಮನೆಗಳಿಗೆ ಸೀಲ್ ಮಾಡುವುದು ಅಷ್ಟೇ ಸುಲಭ ಅಲ್ಲ, ಜನರಿಗೆ ಕೂಡ ತೊಂದರೆ ಉಂಟಾಗ್ತದೆ ಮತ್ತು ನಮಗೆ ಮೇಜರ್ ಆಗಿ ದುಡ್ಡು ಬರುವುದು ಕಮರ್ಷಿಯಲ್ ಇಂದನೇ. ಹೀಗಾಗಿ ಅಲ್ಲಿಗೆ ಸೀಲ್ ಮಾಡ್ತಾ ಇದ್ದೀವಿ. ಅಂದರೆ ಕಮರ್ಷಿಯಲ್ ಆಕ್ಟಿವಿಟಿ ನಡೆಸ್ತಾ ಇದ್ದಾರೆ, ಬಿ ಬಿ ಎಂ ಪಿಗೆ ಕರ ಕಟ್ಟದೇ ಇರುವುದು ಸರಿಯಲ್ಲ. ಇದಕ್ಕಾಗಿ ಅಲ್ಲಿ ನಾವು ಸೀಲ್ ಮಾಡ್ತಾ ಇದ್ದೀವಿ. ಸೀಲ್ ಮಾಡಿದ್ಮೇಲೆ ಹರಾಜಿಗೆ ಹೋಗ್ತೀವಿ.
ಸರ್, ಈಗ ಆ ಅಕ್ರಮ ಕಟ್ಟಡಗಳನ್ನು ಗುರುತು ಮಾಡೋದಕ್ಕೆ ಹೊಸ ಗೈಡ್ಲೈನ್ಸ್ ಅನ್ನ ಬಿಟ್ಟಿದ್ದಾರೆ ಸರ್.
ಇಲ್ಲ ಇಲ್ಲ ಇಲ್ಲ, ಅಕ್ರಮ ಕಟ್ಟಡಕ್ಕೆ ಹೊಸ ಗೈಡ್ಲೈನ್ಸ್ ಅಂತ ಏನಿಲ್ಲ.
ಓಕೆ.
ಆದರೆ ಈಗ ಖಾತಾ ಬಿ ಖಾತಾ ಬಿ ಮೇಲೆ ಇದ್ರೆ ಪ್ರತಿಯೊಂದು ಬಿಲ್ಡಿಂಗ್ನೇ ಪೂರ್ಣವಾಗಿ ಇದನ್ನು ಅನಧಿಕೃತವಾಗಿ ಇರುವುದರಿಂದ ಪೂರ್ಣ ಬಿಲ್ಡಿಂಗ್ ತೆಗಿತೀವಿ ಅಂತ ನಮ್ಮ ಸುಮಾರು A D T P A double ಇದುವರೆಗೂ ಮಾಡ್ತಕ್ಕಂಥ ವಿಚಾರದಲ್ಲಿ ಅದು ಎಷ್ಟು set back violation, bylaw violation ಜಾಸ್ತಿ ಬರಲಿಕ್ಕೆ ಹೋಗಿಲ್ಲ. ಯಾಕೆಂದರೆ ಅವ್ರ ಹತ್ರ ನಕಾಶೆನೇ ಇಲ್ಲ, ಅದಕ್ಕೆ ನಾನು ಯಾತಕ್ಕೆ ಬೈಲೋ ನೋಡಬೇಕು ಅಂತ ಒಂದು ವಿಚಾರ ಇತ್ತು. ಈಗ ನಾವು ಆ ಥರ ಹೇಳ್ತಾ ಇಲ್ಲ. ನಾವು ಹೇಳ್ತಾ ಇದ್ದು ಖಾತಾ ಬಿ ಇದ್ರೂ ಸಹ ಬೈಲಾನಲ್ಲಿ ಏನು ವೈಲೇಷನ್ ಆಗಿದೆ ಅದನ್ನು ಕೂಡ ಬರೆದು ಕೊಟ್ಟರೆ ಅದು ಜನರಿಗೆ ಗೊತ್ತಾಗ್ತದೆ ಎರಡು ವಿಚಾರದಲ್ಲಿ. ಮತ್ತು ಖಾತಾ ಬಿ ಮೇಲೆ ಇರ್ತಕ್ಕಂಥ ಬಿಲ್ಡಿಂಗ್ಗಳಿಗೆ ಹೇಗೆ ನಾವು ಇದನ್ನು ಮಾಡಬೇಕು, ಒಂದು ಟ್ರೀಟ್ ಮಾಡಬೇಕು, ಅದಕ್ಕಾಗಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತಾ ಇರುವುದು ಇದೆ.
ಸರ್, ನಾಳೆ ಮಳೆ ಕೊಟ್ಟು ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ, ಅಧಿಕಾರಿಗಳು ರಜೆ ಕ್ಯಾನ್ಸಲ್ ಮಾಡಿದ್ರಂತೆ.
ಹೌದು ಹೌದೌದು. ಈಗ ನೋಡಿ, ಬ ಇವತ್ತು ಫಾಲ್ ಆಗ್ತಾ ಇದೆ. ನಮ್ಮ ಸೈಕ್ಲೋನ್ ಏನಿದೆ ಅದು ಪುದುಚೇರಿ ಮತ್ತು ಅಲ್ಲಿ ಹತ್ರ ಫಾಲ್ ಆಗಿದೆ. ಈಗ ಹವಾಮಾನ ಇಲಾಖೆದು ನಮಗೆ ಮುನ್ಸೂಚನೆ ಪ್ರಕಾರ ಇವತ್ತು Bengaluru ಮತ್ತು ಸುತ್ತಮುತ್ತ ಏರಿಯಾ ಕೂಡ ಸ್ವಲ್ಪ ಗಾಳಿ ಜಾಸ್ತಿ ಬರಲಿಕ್ಕೆ ಇದು ಮುನ್ಸೂಚನೆ ಇದೆ. ನಾಳೆ ಮತ್ತು ನಾಳೆದ್ದು ಕೆಲವು ಕಡೆಗೆ ಲೈಟ್ ಟು ಮಾಡ್ರೇಟ್ ಇದೆ ಮತ್ತು ಕೆಲವು ಕಡೆಗೆ ವೆರಿ ಹೆವಿ ರೈನ್ಫಾಲ್ನು ಬರ್ಬೋದು ಅಂತ ಇದೆ. ಈಗ ಯಾವ ಕಡೆಗೆ ವೆರಿ ಹೆವಿ ರೈನ್ಫಾಲ್ ಬರುತ್ತದೆ, ಯಾವ ಕಡೆಗೆ ಲೈಟ್ ಆ್ಯಂಡ್ ಮೀಡಿಯಂ ಬರುತ್ತೆ ಅದು ಹೇಳೋದಿಲ್ಲ. ಹೀಗಾಗಿ ನಾವು ಎಲ್ಲರೂ ಫುಲ್ ಎಚ್ಚರಿಕೆಯಲ್ಲಿ ನಮ್ಮ ಸಿಸ್ಟಮ್ಗೆ ಇಟ್ಟಿದ್ದೇವೆ.
ಎಲ್ಲ ರಜೆ ಕ್ಯಾನ್ಸಲ್ ಆಗಿದೆ. ಹೀಗಾಗಿ ಮತ್ತು ಕೆಲವು ಅಧಿಕಾರಿಗಳು ಟ್ರೈನಿಂಗ್ ಮೇಲೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬೇರೆ ಯಾರಿಗೂ ರಜೆ ಇಲ್ಲ.
ಸರ್, ಈಗ ಬೆಂಗಳೂರಿನಲ್ಲಿರುವಂಥ B M T C bus ನಿಲ್ದಾಣ, ಮೆಜೆಸ್ಟಿಕ್, ಯಶವಂತಪುರ, ಶಾಂತಿನಗರ, ಓವರ್ ಆಲ್ ಎಲ್ಲ ಬೆಂಗಳೂರಲ್ಲಿ ಇರ್ತಕ್ಕಂಥ ಎಲ್ಲ T T M C building ಕೂಡ ತೆರಿಗೆ ಕಟ್ಟಿಲ್ಲ. ನೀವೇನು ಪತ್ರ ಬರ್ದಿದ್ದೀರಾ ಸಾರಿಗೆ ಇಲಾಖೆಗೆ?
ಅಲ್ಲ, ನಾವು ಅವ್ರ ಜೊತೆಗೆ ಎರಡು ಮೂರು ಸಲ ಮಾತುಕತೆ ನಡೆಸಿದ್ದೇವೆ. ಅವ್ರಿಗೆ ಯಾವ ಥರ ಅದು ರಿಲ್ಯಾಕ್ಸೇಷನ್ ಕೊಡ್ಲಿಕ್ಕೆ ಬರೋದಿಲ್ಲ, ಸರ್ವಿಸ್ ಚಾರ್ಜಸ್ನಲ್ಲಿ ಕೊಡ್ಬೋದು. ಅಲ್ಲಿ ಅವರು ಏನು ಕಮರ್ಷಿಯಲ್ ಆಕ್ಟಿವಿಟಿ ನಡೆಸ್ತಾ ಇದ್ದಾರೆ, ಕೆಲವು ಅಂಗಡಿ ಕೊಟ್ಟಿದ್ದಾರೆ ಇತ್ಯಾದಿ ಇತ್ಯಾದಿ, ಅದಕ್ಕೆ ನಮಗೆ ಫುಲ್ ಕಮರ್ಷಿಯಲ್ ರೇಟ್ ಕೊಡಬೇಕಾಗಿರುತ್ತೆ. ಅವರು ಏನು ಹೇಳಿದ್ದಾರೆ, ನಮಗೆ ಕೆಲವು ಬಸ್ಸಸ್ ನಾವು ತಗೊಳ್ಳುವಾಗ ದುಡ್ಡು ಕೊಟ್ಟಿಲ್ಲ ಅವರಿಗೆ, ಮತ್ತು ಹಿಂದೆ ಲ್ಯಾಂಡ್ ತಗೊಳ್ಳುವಾಗ ಅದು ಲ್ಯಾಂಡ್ ಫಿಲ್ ಸೈಟ್ ಅಂತ ನಾವೇನು ಬಳಸ್ತಾ ಇದ್ದೀವಿ ಅದಕ್ಕೆ ದುಡ್ಡು ಕಟ್ಟಿಲ್ಲ, ಇದಕ್ಕಾಗಿ ನಮಗೆ ಸ್ವಲ್ಪ ದುಡ್ಡು ಕಟ್ಟ್ರಿ ಅಂತ ಹೇಳಿದ್ದಾರೆ. ಆ ಪ್ರಕಾರ ನಾವು ಕೂಡ ಎರಡು ಮೂರು ಕೋಟಿ ದುಡ್ಡು ಕಟ್ತಾ ಇದ್ದೇವೆ.
ಎಷ್ಟು ಎಷ್ಟು ನಿಲ್ದಾಣ ಸರ್? ಎಷ್ಟು
ಅವರು ಇಪ್ಪತ್ತೊಂಬತ್ತು ಕೋಟಿ, ಅವರಿಗೆ ಟೋಟಲ್ ನಲವತ್ತೊಂದು ಕೋಟಿ ಇದೆ. ಅವರು ಏನೋ ನನ್ನ ನಾವು ಅವರಿಗೆ ಒಂದು ಒಂದು ಕೋಟಿ ಮೂವತ್ತೊಂಬತ್ತು ಲಕ್ಷ ಲ್ಯಾಂಡ್ಗಳಿಗಾಗಿ, ಮೂರು ಕೋಟಿ ಇಪ್ಪತ್ತೈದು ಲಕ್ಷ ಅವರಿಂದ ನಾವು ಸುಮಾರು ಬಸ್ಗಳ ಸೌಲಭ್ಯ ವರ್ಷದಿಂದ ವರ್ಷಾಂತರಗಳಲ್ಲಿ ಪಡೆದು ಅವರಿಗೆ ದುಡ್ಡು ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಆ ಪ್ರಕಾರ ಐದಾರು ಕೋಟಿ ನಾವು ಅವ್ರಿಗೆ ಕೊಡಬೇಕು, ಅವರಿಂದ ನಾವು ನಲ್ವತ್ತೊಂದು ಕೋಟಿ ಪಡೆಯಬೇಕು. ಹೀಗಾಗಿ ಆರ ಆರೈದು ಕೋಟಿ ಕೊಡ್ತಾ ಇದೀವಿ ನಾವು. ಅವರು ಟ್ವೆಂಟಿ ಸೆವೆನ್ ಟ್ವೆಂಟಿ ಏಟ್ ಕೋಟಿ ಕೊಡ್ತೀವಿ ಅಂತ ನಮ್ಮ ಲೆಕ್ಕ ಪ್ರಕಾರ ಇದ್ದಾರೆ.
ರಸ್ತೆ ಗುಂಡಿಗಳು ಬಗ್ಗೆ ಮಾಡ್ತಾ ಇದ್ದಾರೆ.
ರಸ್ತೆ ಗುಂಡಿ ನೋಡಿ, ಈಗ ಸ್ವಲ್ಪ ಹವಾಮಾನ ಎರಡು ಮೂರು ದಿವಸ ಸ್ವಲ್ಪ ನಮ್ಮ ಇದ್ರ ಕೆಲಸದಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಆದರೆ ಮೇಜರ್ ಆಗಿ ನಮ್ಮ ಮೇಜರ್ ರೋಡ್ನಲ್ಲಿನೇ ಪಾಟ್ ಹೋಲ್ ಕಂಡು ಬಂದ್ರೇನೆ ಕಷ್ಟ ಉಂಟಾಗ್ತಾ ಇದೆ. ಈಗ ನಾವು ಏಳ್ನೂರು ಕೋಟಿಯಲ್ಲಿ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅದು ಕೂಡ ಜನವರಿ ತಿಂಗಳಲ್ಲಿ ಸ್ಟಾರ್ಟ್ ಆಗ್ಬೋದು. ಈಗ ನಾವು ಟೆಂಡರ್ ಕರೆದು ಮಾಡಿದರೆ ಜನವರಿಯಿಂದ ಸ್ಟಾರ್ಟ್ ಆಗ್ತದೆ. ಅದುವರೆಗೂ ನಾವು ಅದೇ ರೋಡ್ ಮೇಲೆ ಸುಮಾರು ಪಾಟ್ ಹೋಲ್ ಹೆಸರಿನಲ್ಲಿ ರೀಸರ್ಫೇಸಿಂಗ್ ಮಾಡ್ಲಿಕ್ಕೆ ಹೋದರೆ ಅದನ್ನ ಮುಂದೆ ನಾವು ಮಾಡ್ತಕ್ಕಂಥ ವಿಚಾರ ಸರಿಯಾಗಲ್ಲ. ಹೀಗಾಗಿ ಬರೀ ಪಾಟ್ ಹೋಲ್ ಆ ಕಡೆಗೆ ಮಾಡ್ತಾ ಇದ್ದೇವೆ. ಪಾಟ್ ಹೋಲ್ ಮುಚ್ಚಿಬಿಟ್ಟು ಮುಂದೆ ಹೋಗ್ತೇವೆ. ಈಗ ಪಾಟ್ ಹೋಲ್ ಸಿಕ್ಕಾಪಟ್ಟೆ ನಾವು ದಿನನಿತ್ಯ ಹದಿನಾರರಿಂದ ಇಪ್ಪತ್ತು ಲೋಡ್, ಹಿಂದೆ ಬರೀ ಒಂದು ಎರಡು ಮೂರು ಲೋಡೇ ಹೋಗ್ತಾ ಇತ್ತು, ಈಗ ಹದಿನಾರು ಹದಿನೆಂಟು ಲೋಡ್ ಹೋಗ್ತಾ ಇದೆ. ಮತ್ತು ನಮ್ಮ ಎಲ್ಲ ಇಂಜಿನಿಯರ್ಸ್ ಕಡೆಯಿಂದ ಗುರುತು ಮಾಡಿಕೊಂಡು ಎಲ್ಲಿ ಎಲ್ಲಿ ಕಳಿಸ್ಬೇಕು ಅಂತ ಲೋಡ್ ಮೊದಲೇ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ that ಅಲ್ಲಿ ಇದು ನಮ್ಮ ಡಾಂಬರ್ ಬಂದಾಗ ಆ ಹೆಚ್ಚು ಕಡಿಮೆ ಆಗಿ ಬಹಳ ಕಾಯ ಕಾಯುವುದು ಪ್ರಶ್ನೆ ಬಂದರೆ ಅದು ತಂಪಾಗ್ಬಿಡುತ್ತೆ, ಸರಿಯಾಗಿ ಕ್ವಾಲಿಟಿ ಇರಲ್ಲ. ಇದಕ್ಕಾಗಿ ಮೊದಲೇ ಗುರುತು ಮಾಡ್ಕೊಂಡಿದ್ದೀವಿ, ಈಗ ಮಾಡ್ತಾ ಇದ್ದೀವಿ.
ಸರ್? ಈಗ apartment apartment ಎಲ್ಲ ಸರ್, ಒಂದೇ ನಿಮಿಷ.
Sir, last one sir, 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 Delhi.